ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ಲಕ್ಷ್ಮಿಯ ಸನ್ನಿಧಾನ ಇರ್ತಕ್ಕಂಥ ವಿಶೇಷವಾದಂಥ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಇದರ ವಿಶೇಷತೆಗಳನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ ಈಗ ರಂಗೋಲಿ ನೋಡೋಣಂತೆ. ಮೊದಲಿಗೆ ಶ್ರೀಕಾರವನ್ನು ಬರೆದು ಈ ರೀತಿಯಾಗಿ ಪದ್ಮವನ್ನು ಹಾಕಬೇಕು. ಹೀಗೆ ಪದ್ಮಗಳನ್ನು ಹಾಕ್ತಾ ಹೋಗಬೇಕು. ಒಂದರ ಪಕ್ಕ ಒಂದು ಪದ್ಮಗಳು ಬರಬೇಕು, ಒಂದಕ್ಕೊಂದು ಜಾಯಿಂಟ್ ಆಗಿರಬೇಕು, ಅಂದರೆ ಒಂದಕ್ಕೊಂದು ಪದ್ಮಗಳು ಸೇರಿರಬೇಕು, ಈ ರೀತಿ ಕಲ್ತಿರಬೇಕು. ಈ ರೀತಿಯಾಗಿ ಪದ್ಮಗಳನ್ನು ಹಾಕ್ತಾ ಹೋಗಬೇಕು. ಐದು ಪದ್ಮಗಳನ್ನು ಮೊದಲಿಗೆ ಒಂದು ಸಾಲಿನಲ್ಲಿ ಹಾಕೋಬೇಕು. ಹೀಗೆ ಈಗ ಐದು ಪದ್ಮಗಳನ್ನು ಹಾಕಿ ಆಯಿತು. ಈಗ ಕೆಳಗಡೆ ಹಾಕ್ತಾ ಬರಬೇಕು. ಇದೇ ರೀತಿಯಾಗಿ ಐದು ಲೈನಲ್ಲಿ ಹಾಕಬೇಕು. ಹೀಗೆ ಕೆಳಗಡೆ ಐದು ಸಾಲು ಬರಬೇಕು. ಒಟ್ಟು ಇಪ್ಪತ್ತೈದು ಪದ್ಮಗಳನ್ನು ಹಾಕಬೇಕು ಅಲ್ವಾ. ಒಂದು ಸಾಲಿನಲ್ಲಿ ಐದು ಪದ್ಮಗಳು ಈ ರೀತಿಯಾಗಿ ಹಾಕಿ, ಕೆಳಗಡೆನೂ ಅಷ್ಟೇ, ಯಾವುದು ಬಿಟ್ಟಿರಬಾರ್ದು, ಜಾಯಿಂಟಾಗೇ ಇರಬೇಕು. ಈಗ ಕೆಳಗಡೆ ಲೈನಲ್ಲಿ ಹಾಕುವಾಗೂ ಅಷ್ಟೇ ಮೇಲಿನ ಪದ್ಮಕ್ಕೆ ಅಂಟಿರಬೇಕು. ಆ ರೀತಿಯಾಗಿ ಪದ್ಮಗಳನ್ನು ಹಾಕ್ತಾ ಹೋಗಬೇಕು. ಒಟ್ಟು ಇಪ್ಪತ್ತೈದು ಪದ್ಮಗಳನ್ನು ಈ ರೀತಿಯಾಗಿ ಹಾಕಬೇಕು. ಈ ರಂಗೋಲಿಯನ್ನು ಮಾರ್ಗಶಿರ ಮಾಸದಲ್ಲಿ ಹಾಕಲಿಕ್ಕೆ ಶುರು ಮಾಡಿರಿ. ಅಂದರೆ ಪಾಡ್ಯದಿಂದ ಶುರು ಮಾಡಿರಿ ಹಾಕಲಿಕ್ಕೆ. ಪ್ರತಿನಿತ್ಯವಾಗಿ ಹಾಕ್ಬೋದು, ಶುಕ್ರವಾರ ಮಂಗಳವಾರ ಹಾಕ್ಬೋದು, ವಿಶೇಷ ಹಬ್ಬದ ದಿನಗಳಲ್ಲಿ ಹಾಕ್ಬೋದು. ಮತ್ತು ನಾಳೆ ಮಾರ್ಗಶಿರ ಮಾಸದಲ್ಲಿ ಮಾಡ್ತಕ್ಕಂಥ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ ದಿನ ತಪ್ಪದೇ ಹಾಕ್ಕೊಳ್ರಿ, ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ತಿಳಿಸ್ಕೊಡ್ರಿ ಅಂತ ತುಂಬ ಜನ ಕೇಳ್ತಾ ಇದ್ರಿ, ಖಂಡಿತವಾಗಿ ತಿಳಿಸ್ತೀನಿ. ಈ ಬಾರಿ ಮಾರ್ಗಶಿರ ಮಾಸ ಪಾಡ್ಯ ಶುರುವಾಗಿದ್ದೇನೆ, ಶುಕ್ರವಾರದಿಂದ ಪ್ರಾರಂಭ ಆಗಿದೆ. ಅದಕ್ಕೋಸ್ಕರ ಮಾರ್ಗಶಿರ ಮಹಾಲಕ್ಷ್ಮಿ ಗುರುವಾರದ ಪೂಜೆ ಇಪ್ಪತ್ತೇಳನೇ ತಾರೀಕು ಪ್ರಾರಂಭ ಆಗುತ್ತೆ. ಹಾಗಾಗಿ ಇನ್ನೂ ಸಮಯ ಇದೆ, ಖಂಡಿತವಾಗಿ ನಾನು ಸಂಕಲ್ಪ ಪೂಜೆ ಎಲ್ಲವನ್ನು ತಿಳಿಸ್ಕೊಡ್ತೀನಿ. ನೋಡ್ರಿ, ಈ ರೀತಿಯಾಗಿ ರಂಗೋಲಿ ಬರುತ್ತೆ. ಹೀಗೆ ಈ ಒಂದು ಲಕ್ಷ್ಮಿಯ ಸನ್ನಿಧಾನ ಇರ್ತಕ್ಕಂತಹ ಶ್ರೀ ಪದ್ಮ ರಂಗೋಲಿಯನ್ನು ದಿನನಿತ್ಯವಾಗಿ ಮನೆಯಲ್ಲಿ ಹಾಕೋದ್ರಿಂದ ದಾರಿದ್ರ್ಯ ಕಡಿಮೆ ಆಗುತ್ತೆ, ಧನ ಧಾನ್ಯ ಸಂಪತ್ತು ಐಶ್ವರ್ಯವನ್ನು ಕೊಟ್ಟು ಮಹಾಲಕ್ಷ್ಮೀ ದೇವಿ ಕಾಪಾಡ್ತಾಳೆ. ಮತ್ತು ಈ ರಂಗೋಲಿಯನ್ನು ಹಾಕ್ಕೊಂಡು ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ನಂತರ ಯಾವುದಾದ್ರೂ ಲಕ್ಷ್ಮೀ ಸ್ತೋತ್ರಗಳನ್ನು ಹೇಳ್ಕೋಬೋದು, ಅಥವಾ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಅಂತ ಹೇಳಿ ಹದಿನಾರು ಬಾರಿ ನೀವು ಹೇಳ್ಕೊಂಡ್ರೆ ಸಾಕಾಗುತ್ತೆ. ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಹದಿನಾರು ಬಾರಿ ಹೇಳ್ಕೊಂಡು ಈ ಒಂದು ರಂಗೋಲಿಯನ್ನು ಹಾಕ್ಕೊಳ್ಳೋದು. ಅಂದರೆ ರಂಗೋಲಿ ಹಾಕ್ಕೊತ ಹೇಳ್ಬೋದು, ಅಥವಾ ರಂಗೋಲಿ ಹಾಕ್ಕೊಂಡ್ಮೇಲೆ ಸಹ ಈ ಮಂತ್ರವನ್ನು ಹೇಳ್ಕೊಬೋದು. ಲಕ್ಷ್ಮೀ ಸ್ತೋತ್ರವನ್ನು ಹೇಳ್ಕೊಬೋದು, ಲಕ್ಷ್ಮಿಯ ಹಾಡುಗಳನ್ನು ಹೇಳ್ಕೊಂಡು ಈ ರಂಗೋಲಿಯನ್ನು ಹಾಕ್ಕೊಳ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ರಂಗೋಲಿಯನ್ನು ಶುಕ್ರವಾರ ಮಂಗಳವಾರ ಹಾಕ್ಕೋಬೋದು, ವಿಶೇಷ ದಿನಗಳಲ್ಲಿ ಹಾಕ್ಕೋಬೋದು, ಪ್ರತಿನಿತ್ಯನೂ ಹಾಕ್ಬೋದು, ತಪ್ಪಿಲ್ಲ. ಸಮಯ ಇಲ್ಲ ಅಂತ ಹೇಳೋರಿಗೆ ಈ ರೀತಿಯಾಗಿ ಹೇಳಿದೆ ಅಷ್ಟೇ. ಇನ್ನು ಮಹಾಲಕ್ಷ್ಮಿ ಪೂಜೆ ಮಾಡೋ ದಿನ ಖಂಡಿತವಾಗಿ ತಪ್ಪದೆ ಈ ರಂಗೋಲಿಯನ್ನು ಹಾಕ್ಕೊಳ್ರಿ. ಮಹಾಲಕ್ಷ್ಮಿಯ ಸನ್ನಿಧಾನ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ಇರುತ್ತೆ, ಯಾವುದಕ್ಕೂ ಕೊರತೆ ಆಗೋದಿಲ್ಲ ಅಂತ. ಹಾಗಾಗಿ ಎಲ್ರಿಗೂ ವಿಶೇಷವಾದ ರಂಗೋಲಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಹಾಕ್ಕೊಂಡು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಸಂಪತ್ತು ಎಲ್ಲವನ್ನ ವೃದ್ಧಿ ಮಾಡ್ಕೊಳ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.